ನೋಡಿ, ನಮ್ಮೆಲ್ಲ 9ನೇ ತರಗತಿ ವಿದ್ಯಾರ್ಥಿಗಳೇ, ನಿಮ್ಮ LBA ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ ಬಹುಪದೋಕ್ತಿಗಳು ಅಧ್ಯಾಯದ ಮೇಲೆ. ಮೊದಲನೇ ಪ್ರಶ್ನೆ, ಇಲ್ಲಿ ಒಂದು 30 ಬಹು ಆಯ್ಕೆಯ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಪ್ರಶ್ನೆ ಏನು, ಅದಕ್ಕೆ ಪರಿಹಾರ ಏನು ಅಂತ ಚರ್ಚೆ ಮಾಡ್ತಾ ಹೋಗೋಣ. ಈ ಕೆಳಗಿನವುಗಳಲ್ಲಿ ಬಹುಪದೋಕ್ತಿಗೆ ಉದಾಹರಣೆ ಅಂತ ಕೇಳಿದ್ದಾರೆ. ಇಲ್ಲಿ ಮೊದಲನೇದನ್ನು ನೋಡಿದರೆ 4x² + 2x - 1 ಇದೆ. ಇದು ಖಚಿತವಾಗಿ ನಮಗೆ ಬಹುಪದೋಕ್ತಿ ಆಗ್ತದೆ, ವಿಶೇಷವಾಗಿ ವರ್ಗ ಬಹುಪದೋಕ್ತಿ ಆಗ್ತದೆ. ಯಾಕಂದರೆ ಅವ್ಯಕ್ತ ಪದದ ಘಾತ ಎಷ್ಟಿದೆ? ಒಂದಾಗಿದೆ. ಇಲ್ಲಿ ನೋಡ್ರಿ, ಇದು ಬಹುಪದೋಕ್ತಿ ಆಗೋದಿಲ್ಲ, ಯಾಕಂದರೆ ಚರಾಕ್ಷರದ ಘಾತ ಋಣ ಘಾತ ಆಗಿರಬಾರ್ದು. ಇಲ್ಲಿ y + 2 upon y ಐತ್ಲೆ, ಇನ್ನು 2 into y to the power -1 ಆಗುತ್ತೆ ಮ್ಯಾಲ ಹೋತಂದ್ರೆ. ಹೀಗಾಗಿ ಈ ಕಾರಣಕ್ಕೋಸ್ಕರ ಇದು ಬಹುಪದೋಕ್ತಿ ಆಗೋದಿಲ್ಲ. ಇದು ನೋಡೋಣ, ಬಹುಪದೋಕ್ತಿ ಇರ್ಲಿಕ್ಕೆ ಅನಿಸ್ತೈತೆ, ಆದರೆ ಈಕ್ವಲ್ ಟು 0 ಐತಿ. ಈಕ್ವಲ್ ಟು 0 ಇರೋದ್ರಿಂದ ಅದು ಸರಳ ಸಮೀಕರಣ ಆಗ್ತದೆ. ಚರಾಕ್ಷರ ಒಂದಿದೆ, ಹೀಗಾಗಿ ಸಮೀಕರಣ ಅನಿಸ್ಕೊಳ್ತದೆ. ಹಾಗಾಗಿ ಸರಿಯಾಗಿರ್ತಕ್ಕಂಥ ಉತ್ತರ 4x² + 2x - 1 ಅನ್ನೋದನ್ನು ನೋಡ್ತೀವಿ. ಹಾಗೆ ಮುಂದಿನ ಪ್ರಶ್ನೆ ನೋಡ್ರಿ, ಇಲ್ಲಿ ಎಕ್ಸ್ ಸ್ಕ್ವೇರ್ನ ಸಹಗುಣಕವನ್ನು ಕೇಳಿದ. ಎದ್ರೊಳಗೆ 9x² + 4x - 7. ಅದೇನು ಬರ್ಕೋತ್ಕೊಂಡೋದು ಬೇಡ, ಉತ್ತರ ಮಾತ್ರ ಬರೆಯೋಣ. ಎಕ್ಸ್ ಸ್ಕ್ವೇರ್ನ ಸಹಗುಣಕ ಬರೀರಿ ಎಲ್ಲರೂ. ಎಕ್ಸ್ ಸ್ಕ್ವೇರ್ನ ಸಹಗುಣಕ ಕೊಟ್ಟಿರ್ತಕ್ಕಂಥ ವರ್ಗ ಬಹುಪದೋಕ್ತಿಯಲ್ಲಿ ಎಕ್ಸ್ ಸ್ಕ್ವೇರ್ನ ಸಹಗುಣಕವನ್ನು ಹುಡ್ಕೋಣ. ಎಕ್ಸ್ ಸ್ಕ್ವೇರ್ ಹೊಂದ್ಕೊಂಡಾದ್ರೆ ಹಿಂದೆ ಏನೈತೆ ನೋಡ್ರಿ, 9 ಐತಿಲ್ಲ, 9 ಏನಾಕೈತಿ? ಎಕ್ಸ್ ಸ್ಕ್ವೇರ್ನ ಸಹಗುಣಕ ಆಗ್ತದೆ. 9 9 ನಿಮಗೆ ಎಲ್ಲಿ ಆಪ್ಷನ್, ಯಾವ ಆಪ್ಷನ್ದಾಗ ಐತಿ? ಆಪ್ಷನ್ ಡಿದಾಗ ಐತೋ ಇಲ್ಲೋ? ಅರ್ಥ ಆಯ್ತಾ ಎಲ್ಲರಿಗೂ? ಸ್ವಲ್ಪ ಇನ್ವಾಲ್ವ್ ಆಗ್ರಿ ಚರ್ಚೆಯಲ್ಲಿ, ನಿಮ್ಮನ್ನು ನೀವು ಸಂಪೂರ್ಣವಾಗಿ ತೊಡಗಿಸ್ಕೋರಿ. ಮುಂದಿನ ಒಂದು ಪ್ರಶ್ನೆ ಏನಿದೆ ಅಂತ ನೋಡೋಣ ನೋಡ್ರಿ. ಮಹತ್ತಮ ಘಾತ ಡಿಗ್ರಿ ಭಾಳ ಸರಳ ಇದೆ. ಮಹತ್ತಮ ಘಾತ ಅಥವಾ ಏನು ಡಿಗ್ರಿ 1 ಆಗಿರ್ತಕ್ಕಂಥ ಬಹುಪದೋಕ್ತಿಗೆ ಏನಂತ ಕರಿತೀವಿ ನಾವು? ಯಾವ ಪ್ರಕಾರದ ಬಹುಪದೋಕ್ತಿ ಅಂತೀರಿ? ರೇಖಾತ್ಮಕ ಬಹುಪದೋಕ್ತಿ ಅಂತೀರೋ, ವರ್ಗ ಬಹುಪದೋಕ್ತಿ ಅಂತೀರೋ, ಏಕಪದೋಕ್ತಿ ಅಂತೀರೋ, ದ್ವಿಪದೋಕ್ತಿ ಅಂತೀರಿ? ರೇಖಾತ್ಮಕ ಬಹುಪದೋಕ್ತಿ. ಉತ್ತರ ಏನದಕ್ಕೆ? ಒಂದನೇದು ಎ, ರೇಖಾತ್ಮಕ ಬಹುಪದೋಕ್ತಿ. ಬರೀರಿ ಎಷ್ಟು ರೇಖಾತ್ಮಕ ಬಹುಪದೋಕ್ತಿ. ಮನಸ್ಸಿನಾಗ ಅಂದ್ಕೊಳ್ರಿ, ಏನಪ್ಪ ಡಿಗ್ರಿ 1 ಅಥವಾ ಮಹತ್ತಮ ಘಾತ 1 ಆಗಿದ್ರೆ ಅದಕ್ಕೆ ಏನನ್ಬೇಕು? ರೇಖಾತ್ಮಕ ಬಹುಪದೋಕ್ತಿ ಅನ್ಬೇಕು ಅಂತ ಮನಸ್ಸಿನಾಗ ಅಂತ ಈ ಉತ್ತರವನ್ನು ತಾವೆಲ್ಲ ಬರಿಬೇಕು. ಸರಿ, ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ರಿ ಎಲ್ಲರೂ, ಏನಿದೆ ಅಂತ ನೋಡ್ರಿ. ನೋಡ್ರಿ, ಮುಂದಿನ ಪ್ರಶ್ನೆ, ಮಹತ್ತಮ ಘಾತ 2 ಆಗಿರ್ತಕ್ಕಂಥ ಬಹುಪದೋಕ್ತಿ. ಮಹತ್ತಮ ಘಾತ 2 ಇದ್ರೆ ಅದಕ್ಕೆ ಏನಂತ ಕರಿತೀರಿ ಹೇಳಿ ನೋಡೋಣ. ವರ್ಗ ಬಹುಪದೋಕ್ತಿ. ಬರೀರಿ, ಮಹತ್ತಮ ಘಾತ 2 ಮನಸ್ಸಿನಾಗ ಅಂತ ಬರಿಬೇಕು.
ಮಹತ್ತಮ ಘಾತ 2 ಆಗಿರ್ತಕ್ಕಂಥ ಬಹುಪದೋಕ್ತಿ ಬಿ. ಉತ್ತರ ಇಲ್ಲಿ ಬಿ ಆಗ್ತದ. ವರ್ಗ ಬಹುಪದೋಕ್ತಿ ಅಂತ ಬರೀರಿ. ವರ್ಗ ಬಹುಪದೋಕ್ತಿ ಮನಸ್ಸಿನಲ್ಲಿ ಅನ್ಕೋಬೇಕು. ಏನಂತ ಅನ್ಕೋಬೇಕು? ಮಹತ್ತಮ ಘಾತ 2 ಆಗಿರ್ತಕ್ಕಂಥ ಬಹುಪದೋಕ್ತಿಗೆ ಏನಂತ ಕರೀತಾರ? ವರ್ಗ ಬಹುಪದೋಕ್ತಿ ಅಂತ ಕರೀತಾರೆ. ಮಹತ್ತಮ ಘಾತ 3 ಆಗಿರ್ತಕ್ಕಂಥ ಬಹುಪದೋಕ್ತಿಗೆ ಏನಂತ ಕರೀತಾರ? ಸಿನಲ್ಲಿ ಉತ್ತರ ಇದೆ ನೋಡಿ, ಘನ ಬಹುಪದೋಕ್ತಿ. ಇಲ್ಲೇನೂ ಕಷ್ಟ ಇಲ್ಲ, ಸರಳ ಪ್ರಶ್ನೆ ಇದೆ. ಘನ ಬಹುಪದೋಕ್ತಿ ಅನ್ನೋದನ್ನು ನೋಡ್ತೀನಿ. ಮುಂದೆ x + 2 ಇದು ಒಂದು, x + 2 ಅಂತಕ್ಕಂಥದ್ದು ಇದು ಒಂದು ಸ್ಥಿರ ಬಹುಪದೋಕ್ತಿನೋ, ರೇಖಾತ್ಮಕ ಬಹುಪದೋಕ್ತಿನೋ, ವರ್ಗ ಬಹುಪದೋಕ್ತಿನೋ, ಘನ ಬಹುಪದೋಕ್ತಿ. ಇಲ್ಲಿ ನೋಡ್ರಿ, ಇದನ್ನು px equal to ಬರ್ಕೋರ. ಆದ್ರೆ ಈ ಬಹುಪದೋಕ್ತಿಯನ್ನು ನೀವು ಸರಿಯಾಗಿ ಗಮನಿಸ್ರಿ. x + 2 ಐತಿ, ಇಲ್ಲಿ x ಚರಾಕ್ಷರ ಐತಿ. ಇದರ ಅತಿ ಹೆಚ್ಚಿನ ಘಾತ ಎಷ್ಟಿದೆ ಅಥವಾ ಡಿಗ್ರಿ ಎಷ್ಟಿದೆ? ಇದರ ಡಿಗ್ರಿ ಎಷ್ಟು? ಒಂದೈತೆ ಅಲ್ಲ? ಡಿಗ್ರಿ ಒಂದಾಗಿದ್ರೆ ಅದಕ್ಕೆ ಏನಂತ ಕರಿತೀರಿ? ಮತ್ತು ಉತ್ತರ ಏನಾಗ್ಬೇಕು ನಿಮ್ಗೆ? ಬಿ, ರೇಖಾತ್ಮಕ ಬಹುಪದೋಕ್ತಿ. ಸಪ್ಪಳ ಮಾಡಬೇಡ್ರಿ ಅಲ್ಲಿ. ರೇಖಾತ್ಮಕ ಬಹುಪದೋಕ್ತಿ, ರೇಖಾತ್ಮಕ ಬಹುಪದೋಕ್ತಿ. ಸರಿನಾ? ಅರ್ಥ ಆಯ್ತಲ್ಲ ಎಲ್ಲರಿಗೂ? ಸರಿ, ಇನ್ನು ಮುಂದಿನ ನೋಡ್ರಿ, y² + 2y - 15. ಮತ್ತು ಹೇಳತ್ತೀನಿ, ಸಪ್ಪಳ ಮಾಡ್ತೀಯಲ್ಲ ನೀನು, ಯಾರು ಏನು ಸಪ್ಪಳ ಮಾಡತ್ತಿರಲಿ? ಪೆನ್ಸಿಲು ಏನೋ ಹಿಡ್ಕೊಂಡು ಮಾಡಬೇಡ್ರಿ ಅದು. y² + 2y - 15 ಇದು ಒಂದು ನೋಡ್ರಿ. ಈ ಬಹುಪದೋಕ್ತಿಯಲ್ಲಿ ಚರಾಕ್ಷರ ಯಾವ್ದೈತಿ? y ಐತಿ. ಈ ವಾಯ್ಗೆ ಅತಿ ಹೆಚ್ಚಿನ ಘಾತ ಎಷ್ಟೈತಿ? 2 ಅದ. ಅಂದ್ರೆ ಈ ಬಹುಪದೋಕ್ತಿಯ ಡಿಗ್ರಿ ಅಥವಾ ಮಹತ್ತಮ ಘಾತ ಎಷ್ಟು? 2. ಮಹತ್ತಮ ಘಾತ 2 ಆಗಿತ್ತಂದ್ರೆ ಅದಕ್ಕೆ ಏನು ಅನ್ಬೇಕು? ಅಂದ್ರೆ ಉತ್ತರ ಯಾವುದು? ಸಿ ವರ್ಗ ಬಹುಪದೋಕ್ತಿ. ಬರೀರಿ ಎಲ್ಲರೂ, ಸಿ ವರ್ಗ ಬಹುಪದೋಕ್ತಿ ಅನ್ನೋ ಉತ್ತರವನ್ನ ಎಲ್ಲರೂ ಬರಿಬೇಕು. ಬಹಳ ಸುಲಭ ಇದೆ ಇವೆಲ್ಲ ಪ್ರಶ್ನೆಗಳು. ಮುಂದೇನಿದೆ ಅಂತ ನೋಡ್ರಿ. ಒಂದು ಚರಾಕ್ಷರವಿರುವ 3 ಪದಗಳನ್ನು ಹೊಂದಿರುವ ಬಹುಪದೋಕ್ತಿ. ಒಂದು ಚರಾಕ್ಷರ ಇರಬೇಕು, 3 ಪದ ಇರಬೇಕು. ಇಲ್ಲೇ ಒಂದ ನೋಡ್ರಿ, ಎಕ್ಸ್ ಸ್ಕ್ವೇರ್ ಒಂದು, ಎಕ್ಸ್ ಸ್ಕ್ವೇರ್ ಐತಿ, ಎಕ್ಸ್ ಐತಿ. ಇದು ಈ ಬಹುಪದೋಕ್ತಿ ಒಳಗೆ ಎಕ್ಸ್ ಒಂದ ಚರಾಕ್ಷರ ಐತಿ ಮತ್ತು 3 ಪದಗಳದಾವ. ಅಂದ್ರೆ ನನ್ನ ಪ್ರಕಾರ ಉತ್ತರ x² + 2x + 4 ಸರಿ ಆಗ್ತೈತಿ. ಮುಂದಿನ ಯಾಕೆ ಆಗಂಗಿಲ್ಲ ಅಂತ ಹಂಗೆ ನೋಡ್ಬಿಡೋಣ. ಉತ್ತರ ಬರ್ರಿ, x² + 2x + 4 ಬರದ್ರಿ. ನೋಡ್ರಿ, ಇಲ್ಲೇ ಪದಗಳ 3 ಇಲ್ಲಿ ಒಂದೈತಿ ಅಂದ್ರೆ ಅದು ಉತ್ತರ ಆಗೋದಿಲ್ಲ. ಇಲ್ಲಿ 3 ಪದ ಅದಾವು, ಆದ್ರೆ ಚರಾಕ್ಷರ ಬೇರೆ ಬೇರೆ ಅದಾವ. ಎಕ್ಸ್ ಐತಿ, ವೈ ಐತಿ, ಜೆಡ್ ಐತಿ. ಇಲ್ಲಿ 2 ಪದ ಅದಾವ ಮತ್ತು 3 ಚರಾಕ್ಷರಗಳದಾವ, ಆದರೆ 2 ಪದಗಳದಾವ. ಹೀಗಾಗಿ ಅದು ಕೂಡ ಏನಾಗೋದಿಲ್ಲ, ಉತ್ತರ ಆಗೋದಿಲ್ಲ. ನಮಗೆ ಒಂದ ಚರಾಕ್ಷರ ಇರಬೇಕು, 3 ಪದ ಹೊಂದಿರಬೇಕು ಅಂತ ಅದನ್ನು ಕೇಳಿದ್ದಾರೆ. ಸ್ವಲ್ಪ ವಿಚಾರ ಮಾಡಿ ಬರೀತಕ್ಕಂಥ ಪ್ರಶ್ನೆ ಇದೆ. ಸರಿ, ಈ ಕೆಳಗಿನವುಗಳಲ್ಲಿ ರೇಖಾತ್ಮಕ ಬಹುಪದೋಕ್ತಿ.
ನೋಡ್ರಿ, ಇದರಲ್ಲಿ ಬಹುಪದೋಕ್ತಿನೇ ಆಗೋದಿಲ್ಲ. ಯಾವ್ದು ಹೇಳ್ರಿ? ಡಿ ಅಂತೂ ಬಹುಪದೋಕ್ತಿನೇ ಆಗೋದಿಲ್ಲ, ಹೌದಾ? ಮುಂದೆ ಇದೇನಾಕತಿ? ಘನ ಬಹುಪದೋಕ್ತಿ ಆಗ್ತದೆ, ಹೌದಾ? ಆಮೇಲೆ ಇದು ಬಹುಪದೋಕ್ತಿ ಆಗ್ತದ, ಆದ್ರೆ ರೇಖಾತ್ಮಕ ಆಗೋದಿಲ್ಲ. 3xy ಒಂದು ಬೀಜೋಕ್ತಿ ಆಗ್ತದ, ಬಹುಪದೋಕ್ತಿ ಅಲ್ಲ, ಬೀಜೋಕ್ತಿ ಆಗ್ತದೆ. ಒಂದು ಚರಾಕ್ಷರ ಹೊಂದಿರತಕ್ಕಂಥ ಬಹುಪದೋಕ್ತಿ ಆಗೋದಿಲ್ಲ. ಹಾಗಾಗಿ ಉತ್ತರ ಏನಾಕೈತೆ ನಿಮ್ಗೆ? ಎ. ಈ ಕೆಳಗಿನವುಗಳಲ್ಲಿ ರೇಖಾತ್ಮಕ ಬಹುಪದೋಕ್ತಿ ಯಾವುದು? ಎ 2x + 5. ಯಾಕಂದ್ರೆ ಇದರ ಮಹತ್ತಮ ಘಾತ ಎಷ್ಟಿದೆ? ಒಂದಿದೆ, ಅಥವಾ ಡಿಗ್ರಿ ಒಂದಿದೆ. ಮುಂದಿನ ಪ್ರಶ್ನೆ ನೋಡ್ರಿ, ಈ ಕೆಳಗಿನವುಗಳಲ್ಲಿ ವರ್ಗ ಬಹುಪದೋಕ್ತಿಯು ಆದರ್ಶ ರೂಪದಾಗ ಕೊಟ್ಟಿದ್ದಾರೆ. ವರ್ಗ ಬಹುಪದೋಕ್ತಿ ಆದರ್ಶ ರೂಪ ಏನು? A x square plus b x plus c ಅನ್ನೋದು ನಿಮ್ಗೆ ಗೊತ್ತಿದೆ. ಇದು ಎ ಎಕ್ಸ್ ಪ್ಲಸ್ ಬಿ ಅದು ರೇಖಾತ್ಮಕ ಬಹುಪದೋಕ್ತಿದ್ದು, ಆಮೇಲೆ ಇದು ಘನ ಬಹುಪದೋಕ್ತಿ. ಸರಿ, ಮುಂದಿನ ಪ್ರಶ್ನೆ ನೋಡಿ. ಇಲ್ಲೊಂದು ಬಹುಪದೋಕ್ತಿ ಕೊಟ್ಟಿದ್ದಾರೆ, ಬಹುಪದೋಕ್ತಿಯ ಮಹತ್ತಮ ಘಾತ. ಇಲ್ಲಿ ಮೊದಲು ಚರಾಕ್ಷರ ಗೊತ್ತು ಮಾಡ್ಕೋರಿ. ಇದರೊಳಗೆ ಚರಾಕ್ಷರ ಯಾವ್ದೈತಿ? ಎಕ್ಸ್ ಅದ. ಆದರೆ ಹೆಚ್ಚಿನ ಘಾತ ಎಷ್ಟೈತಿ? ಎಷ್ಟೈತಿ ಹೆಚ್ಚಿನ ಘಾತ? 7 ಅದ. ಹಾಗಾಗಿ ಮಹತ್ತಮ ಘಾತ ಏನಾಗ್ತದ? ಡಿ 7 ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದ. ಡಿ 7 ಅಂತಕ್ಕಂಥದ್ದನ್ನು ಗಮನಿಸಬೇಕು. ಮುಂದಿನ ಪ್ರಶ್ನೆ, ಶೂನ್ಯ ಬಹುಪದೋಕ್ತಿಯ ಡಿಗ್ರಿ. ಶೂನ್ಯ ಬಹುಪದೋಕ್ತಿಯ ಡಿಗ್ರಿ ಏನಾಗಿರ್ತದೆ ಹೇಳ್ರಿ? ಒಂದಾಗಿರ್ತತೆ, 0 ಆಗಿರ್ತೈತಿ? ಶೂನ್ಯ ಬಹುಪದೋಕ್ತಿ ಅಂತ ಎದಕ್ಕಂತೀರಿ? ಎದಕ್ಕಂತೀರಿ? ನೋಡ್ರಿ, P x is equal to ನಿಮಗೆ 0 ಇತ್ತಂದ್ರ, P x is equal to ಏನು 0 ಇತ್ತಂದ್ರೆ ಇದಕ್ಕೆ ಏನಂತ ಕರಿತೀರಿ ನೀವು? ಶೂನ್ಯ ಬಹುಪದೋಕ್ತಿ ಅಂತ ಕರಿತೀರಿ. ಇಲ್ಲಿ ಎಕ್ಸ್ ಏನೂ ಇಲ್ಲ ಅಂದ್ರೆ ಏನು ಬರಿಬೇಕು? ಎಕ್ಸ್ನ ಘಾತ ಎಷ್ಟಿದು? 0. ಹಿಂಗಾಗಿ ಮಹತ್ತಮ ಘಾತ ಎಷ್ಟಾಕತಿ? ಇದ್ರದ ಡಿಗ್ರಿ ಎಷ್ಟಾಕತಿ? 0 ಆಗ್ತತಿಲ್ಲ. ಅಂದ್ರೆ ಉತ್ತರ ಏನಾಕೈತಿ ನಮ್ಗೆ? ಎ 0 ಅಂತಕ್ಕಂಥದ್ದನ್ನ ಗಮನಿಸ್ಬೇಕು ಎಲ್ಲರೂ. ಬರೆದ್ರ ಸರಿಯಾಗಿ ಉತ್ತರ? ಮುಂದಿನ ಪ್ರಶ್ನೆಗೆ ಸಾಗೋಣ. ಸರಿ, ಸ್ಥಿರ ಬಹುಪದೋಕ್ತಿ. ಸ್ಥಿರ ಬಹುಪದೋಕ್ತಿ P x is equal to, ಇಲ್ಲೂ ಕೂಡ ಅಷ್ಟೇ ರೂಟ್ ಎಕ್ಸ್ ಅದ. ಇಲ್ಲಿ x root x sorry root 10 ಇದೆ. ಆಮೇಲೆ ರೂಟ್ 10 ಅನ್ನೋದೇನು ಸ್ಥಿರಾಂಕ, ಅದು ಸ್ಥಿರ ಬಹುಪದೋಕ್ತಿ ಇದೆ. ಇದು ಈ ಒಂದು ಸ್ಥಿರ ಬಹುಪದೋಕ್ತಿಯ ಡಿಗ್ರಿ ಕೇಳ್ತಾರೆ. ಇಲ್ಲಿ ರೂಟ್ 10 ಸಹಗುಣಕ ಎಕ್ಸ್ ಟು the power ಏನು ಬರೀತೀರಿ? ಇಲ್ಲಿ 0 ಬರೀತೀರಿ. ಇಲ್ಲೂ ಕೂಡ ನಮ್ಗೆ ಡಿಗ್ರಿ ಏನಾಗ್ತದ? ಡಿಗ್ರಿ ಏನಾಗ್ತದ? 0 ಆಗ್ತೈತೆ ಅಲ್ಲ. ಇದನ್ನು ಆದರ್ಶ ರೂಪ ಸ್ಥಿರ ಬಹುಪದೋಕ್ತಿ ಹೆಂಗೈತೆ ಅಂದ್ರೆ ನಿಮ್ಗೆ P x is equal to ಸ್ಥಿರಾಂಕ ಸಿ ಕಾನ್ಸ್ಟಂಟ್, ಅಥವಾ P x is equal to k ಅಂತ ಹೇಳಿರ್ಬೇಕು ನಿಮಗೆ ಶಿಕ್ಷಕರು. P x is equal to ಏನಂತ ಹೇಳಿರ್ಬೇಕು? ಕೆ ಅಂತ ಹೇಳಿರ್ಬೇಕು. ಕೆ ಇರಲಿ ಸಿ ಇರಲಿ, ಎಕ್ಸ್ ಚರಾಕ್ಷರ ಏನಪ್ಪ ನಮ್ಗೆ? ಎಕ್ಸ್. ಘಾತ ಏನೂ ಇಲ್ಲ ಅಂದ್ರೆ ಎಷ್ಟದು? 0. ಹೀಗಾಗಿ ಇದರ ಡಿಗ್ರಿ ಎಷ್ಟಾಗ್ತೈತಿ? 0 ಆಗ್ತದೆ. ಉತ್ತರ ಎ 0. ಎ 0 ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ.
ಅರ್ಥ ಮಾಡ್ಕೊಂಡ್ರಿ? ಅರ್ಥ ಮಾಡಿಕೊಂಡು ಉತ್ತರಿಸೋದನ್ನು ರೂಢಿಸ್ಕೋರಿ. 14ನೇ ಪ್ರಶ್ನೆ ನೋಡ್ರಿ. P x is equal to minus x plus 9 ಇದೆ. ಈ ಬಹುಪದೋಕ್ತಿಯ ಶೂನ್ಯತೆ ಕೇಳಿದ. ಇದ್ರ ಶೂನ್ಯತೆ ನೀವು ಕಂಡುಹಿಡಿಬೇಕಂದ್ರೆ ಇದನ್ನೇನು ಮಾಡಬೇಕು? ಸೊನ್ನೆಗೆ ಹೋಲಿಸ್ಕೋಬೇಕು. ಲೆಕ್ಕಾಚಾರ ಮಾಡಿಬಿಡೋಣ. ಪಿ ಎಕ್ಸ್ ಇಕ್ವಲ್ ಟು 0 ಅಂದ್ರೆ ಅದರ ಅರ್ಥ minus 9 x plus 9 is equal to ಎಷ್ಟು? 0. ನೋಡಿದ ತಕ್ಷಣ ಗೊತ್ತಾಕತ್ತಲ್ಲ ಏನು ತುಂಬಬೇಕಂತ, ಆದರೂ ಬಿಡಿಸೋಣಂತ. ಅಂದರೆ ಈಗೇನಾಯ್ತು? ಮೈನಸ್ 9 ಎಕ್ಸ್ ಆ ಕಡೆ ತೊಗೋತೀರಿ. 9 is equal to ಎಷ್ಟಾಯ್ತು? 9 ಎಕ್ಸ್ ಆಯ್ತು. ಅಂದರೆ ಎಕ್ಸಕ್ಕೆ ಬಿಡಿಸ್ಕೋರಿ ಈಗ. X equal to 9 divided by 9. 9 9 cancel ಆಗಿ ಏನಾಯ್ತು? 1 ಆಗ್ತದೆ. ಈಗ 1 ಇಲ್ಲಿ ಹಾಕಿರಿ ಅಂದ್ರೆ ಇಲ್ಲಿ ನೋಡಿ, minus 9 into 1, minus 9 into 1 plus 9 ಅಂದ್ರೆ ಮೈನಸ್ 9 ಪ್ಲಸ್ 9 ಇದ್ರ ಬೆಲೆ ಎಷ್ಟು ಬಂತು? 0 ಬಂತಿಲ್ಲ? ಯಾವ ಬೆಲೆಗೆ ಈಗ ನಾ ಏನು ಲೆಕ್ಕ ಮಾಡಿ, ಪಿ ಆಫ್ 1 ಲೆಕ್ಕ ಮಾಡಿದೆ. ಪಿ ಆಫ್ 1 ಇಕ್ವಲ್ ಏನು ಬಂತು? 0 ಬಂತು. ಎಕ್ಸ್ is equal to 1 ಹಾಕಿದಾಗ ಈ ಬಹುಪದೋಕ್ತಿಯ ಬೆಲೆ ಸೊನ್ನೆಗೆ ಸಮೀಕರಿಸ್ಕೊಳ್ತದ. ಅದಕ್ಕೆ ಇದ್ರ ಶೂನ್ಯತೆ ಏನಾಗ್ತದ? ಡಿ 1 ಆಗ್ತದ ಉತ್ತರ ನಮಗೆ. ಇದೆಲ್ಲಿ ಹೋಯ್ತು ಉತ್ತರ? ಡಿನಾಗೈತಿ. ಗೊತ್ತಾಯ್ತು? ಸರಿ, ಮುಂದಿನ ಪ್ರಶ್ನೆ. P x is equal to x square minus 1 ಈ ಬಹುಪದೋಕ್ತಿಯ ಶೂನ್ಯತೆಗಳು, ಇದರ ಶೂನ್ಯತೆಗಳನ್ನು ಕಂಡುಹಿಡಿಬೇಕಾಗಿದೆ. X is equal to 0 whole square. ಶೂನ್ಯತೆಗಳನ್ನು ಕಂಡುಹಿಡಿಬೇಕಂದ್ರೆ ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿಯನ್ನು ಸೊನ್ನೆಗೆ ಹೋಲಿಸ್ಕೋಬೇಕು ಮತ್ತು ಅದನ್ನ ಬಿಡಿಸ್ಕೋತ ಹೋಗ್ಬೇಕು ಎಕ್ಸಕ್ಕೆ. X square minus 1 is equal to x square minus 1 equal to 0 ಬರುತ್ತೆ. ಅಂದರೆ ಎಕ್ಸ್ ಸ್ಕ್ವೇರ್ ಈಕ್ವಲ್ ಟು ಎಷ್ಟಾಯ್ತು? ಒಂದಾತೋ ಇಲ್ಲ? ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟು ಬರೆಯವರು? ಪ್ಲಸ್ ಅಥವಾ ಮೈನಸ್ 1. X is equal to plus or minus root 1 ಅಂದರೆ x equal to plus or minus 1. Plus 1 ಮತ್ತು ಮೈನಸ್ 1 ಎಲ್ಲೈತೆ ನಿಮ್ಗೆ? ಆಪ್ಷನ್ ಬಿದಾಗ ಐತೆ ನೋಡಿ. ಆದ್ದರಿಂದ ಸರಿಯಾಗಿರ್ತಕ್ಕಂಥ ಉತ್ತರ ಬಿ, ಮೈನಸ್ 1 ಮತ್ತು ಪ್ಲಸ್ 1. ಮೈನಸ್ 1 ಮತ್ತು ಪ್ಲಸ್ 1 ಅನ್ನೋದನ್ನು ಕಾಣ್ತೀವಿ. ಇದಿಷ್ಟು ಏನಮ್ಮ? ಆಪ್ಷನ್ ಸಿನಲ್ಲ, ಸಾರಿ, ಇಲ್ಲ ಬಿ ಸಿ ಎರಡು ಟೈಪ್ ಆಗ್ಯಾವ, ಅಲ್ಲಿ ಸಿದಾಗೈತೆ. ಆಪ್ಷನ್ ಸಿ ಸರಿ ಮಾಡ್ಕೊ. ಅರ್ಥ ಆಯ್ತು ಇಲ್ಲ ಎಷ್ಟೆಲ್ಲರಿಗೂ? ಏನು ಕಷ್ಟ ಇಲ್ಲ ನೋಡ್ರಿ, ಭಾಳ ಸರಳ ಅದಾವ ಇಲ್ಲಿ ಪ್ರಶ್ನೆಗಳು. ಮುಂದೋಗಿ ಸ್ವಲ್ಪ ಕ್ಲಿಷ್ಟತೆ ಮಟ್ಟ ಹೆಚ್ಚಾಗೈತೆ. ಹಾಂ, ಎಕ್ಸ್ ಈಕ್ವಲ್ ಟು ಮೈನಸ್ 2 ಆದಾಗ ಈ ಒಂದು ಬಹುಪದೋಕ್ತಿಯ ಬೆಲೆ ಏನು ಅಂತ ಕೇಳಿದಾರೆ. ಲೆಕ್ಕಾಚಾರ ಮಾಡೋಣ ನಾನು ನೀವು ಸೇರಿ. ಪಿ ಎಕ್ಸ್ ಈಕ್ವಲ್ ಟು ಬರ್ಕೋರಿ ಇದನ್ನ ಬಹುಪದೋಕ್ತಿ. ಹೆಂಗೆ ಬರ್ಕೋರಿ? 7 ಎಕ್ಸನ ಘಾತ 4 ಪ್ಲಸ್ 3 ಗುಂಡ್ಲೆ ಎಕ್ಸನ ಘಾತ 2 ಮತ್ತು ಮೈನಸ್ 4. ಇದನ್ನು ಯಥಾವತ್ತಾಗಿ ಬರೀರಿ. ಎಕ್ಸ್ ಈಕ್ವಲ್ ಟು ಮೈನಸ್ 2 ಬೆಲೆ ಈ ಬಹುಪದೋಕ್ತಿಯೊಳಗೆ ಹಾಕೋದು. ಅಂದ್ರೆ ಎಕ್ಸ್ ಎಲ್ಲೈತ್ಲ ಅಲ್ಲೆಲ್ಲ ಏನಾಗ್ತೀರಿ? ಮೈನಸ್ 2 ಹಾಕ್ತೀರಿ. 7 ಹಂಗೆ ಇರಲಿ, ಎಕ್ಸ್ ಇದ್ದಲ್ಲಿ ಮೈನಸ್ 2 ಹಾಕ್ರಿ, ಮೈನಸ್ 2 ಹಾಕ್ರಿ. ನನ್ನ ಜೊತೆ ಬಿಡಿಸ್ಕೋತ ಹೋಗ್ರಲ್ಲ. ಮೈನಸ್ 2 ಘಾತ ಎಷ್ಟು? 4, ಘಾತ 4 ಪ್ಲಸ್ 3 ಗುಂಡ್ಲೆ ಮೈನಸ್ 2ರ ಘಾತ ಎಷ್ಟು? 2 ಮೈನಸ್ ಎಷ್ಟು? 4.
ಈಗ 7 ಗುಂಡ್ಲೆ -2ನ್ನು 4 ಸಲ ಗುಣಿಸಿದ್ರೆ ನೋಡ್ರಿ, -1 ಇದ್ದು ಇದ್ರ ಘಾತ ಸಮಸಂಖ್ಯೆ ಇತ್ತು ಅಂದ್ರೆ ಅದು ಯಾವತ್ತೂ +1 ಬರ್ತೈತಿ. ಆಮೇಲೆ -1ರ ಘಾತ ಬೆಸ ಸಂಖ್ಯೆ ಇತ್ತು ಅಂದ್ರೆ ಅದು ಯಾವತ್ತು ಏನು ಬರ್ತೈತಿ? ಮೈನಸ್ ಬರ್ತೈತಿ. ಇಲ್ಲಿ ಘಾತ ಸಮಸಂಖ್ಯೆ ಐತಿ, -1 ಅಂದ್ರೆ ಈಗ ನಿಮ್ಗೆ 2 ಬಿಡ್ರಿ, ಅದ್ರ ಹಿಂದೆ 1 ಇರ್ತೈತಿ, ಅದನ್ನ ಲೆಕ್ಕ ಹಿಡ್ದು ಹೇಳಿದ್ನ. ಇದು ಸಮಸಂಖ್ಯೆ ಆಗಿರೋದ್ರಿಂದ ಮೈನಸ್ ಚಿಹ್ನೆ ಹೋಗ್ಬಿಡ್ತೈತಿ. 2ರ ಘಾತ 4, 2 4 ಸಲ ಗುಣಿಸ್ಬೇಕು. 2 ಎರಡ್ಲೆ 4, 4 ಎರಡ್ಲೆ 8, 8 ಎರಡ್ಲೆ 16, 16, 16 ಬರಲೇ ಇಲ್ಲಿ ಪ್ಲಸ್ 16. ಯಾಕೆ 16 ಅದು ಗೊತ್ತಾತಲ್ಲ? ಸರಿ, ಇನ್ನು ನೋಡ್ರಿ ಹಂಗ 3 ಹಂಗ ಇರಲಿ. -2ರ ವರ್ಗ, 2 ಅನ್ನೋದು ಮತ್ತೆ ಇಲ್ಲಿ ಸಮಸಂಖ್ಯೆನೇ ಐತಿ, -1ರ 2ರಿಂದ -1 ಇರ್ತೈತಿ, ಅದ್ರ ಘಾತ ಒಟ್ಟು ಮೈನಸ್ದ ಘಾತ ಸಮ ಇತ್ತಂದ್ರೆ ಅದು ಪ್ಲಸ್ ಬರ್ತೈತಿ. ಹಿಂಗಾಗಿ 2ರ ವರ್ಗ ಮಾಡ್ಕೋಬೇಕು, 4 ಆಗ್ತೈತಿ. ಮುಂದೆ ಎಷ್ಟು ಬರಿಬೇಕು? -4 ಬರಿಬೇಕು. ತಿಳಿತಲ್ಲ ಇದು ಹೇಳಿದ್ದು ನಿಮ್ಗೆ? ಇನ್ನು 7 ಆರ್ಲೆ, 7 ಆರ್ಲೆ ಎಷ್ಟು? 42, 48, 42, 4 ಇಲ್ಲ, 7 1 7 4 11 ಹೌದಿಲ್ಲ? 112. 3 ನಾಲ್ಕಲೆ ಎಷ್ಟು? 12. ಮೈನಸ್ ಎಷ್ಟು? 4. 12ಕ್ಕೆ 112ಕ್ಕೆ 12 ಕುಡ್ಸಿರ ಅಥವಾ 112ರಾಗ ಏನು ಮಾಡ್ರೆ 12ರಾಗ 4 ಕಳೀರಿ, 8 ಬಂತು. 120 ಆತಿಲ್ಲ ಇದು? 120 ಉತ್ತರದಾಗ ಐತಿ, ಎಲ್ಲೈತಿ? ಸಿದಾಗ ಐತಿ ನೋಡಿ. ಆಪ್ಷನ್ ಸಿ ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ. ಸುಲಭ ಲೆಕ್ಕಾಚಾರ ಐತೆ, ಅಂಥದ್ದೇನು ಕಷ್ಟ ಇಲ್ಲ. ಅದು ನಿಮ್ಗೆ ಕೆಲವ್ರು ಕೂಡ್ಸಾಕ, ಕಳ್ಯಾಕ, ವರ್ಗ ಮಾಡಾಕ ಅದು ಬರಂಗಿಲ್ಲ ನಿಮ್ಗೆ, ಹಂಗಾಗಿ ನಿಮ್ಗೆ ವಜಾ ಆಗ್ತತಿ. ಮುಂದಿನ ಪ್ರಶ್ನೆ ನೋಡ್ರಿ, 17ನೇ. Y raise to 97 plus 97, ಇದನ್ನು y plus 1ರಿಂದ ಭಾಗಿಸಿದಾಗ ಸಿಗ್ತಕ್ಕಂತಹ ಶೇಷ, ಶೇಷ ಪ್ರಮೇಯ ಐತಿ. ಶೇಷ ಪ್ರಮೇಯ ಪಿ ಆಫ್ ಎಕ್ಸ್ ಅನ್ನ ಶೇಷ ಪ್ರಮೇಯ ನೆನಪು ಮಾಡ್ತೇನೆ ನೋಡೋಣ. ಪಿ ಆಫ್ ಎಕ್ಸ್ ಅನ್ನ ಎದರಿಂದ? ಎಕ್ಸ್ ಮೈನಸ್ ಎದಿಂದ ಭಾಗಿಸಿದಾಗ ಸಿಗ್ತಕ್ಕಂತಹ ಶೇಷ ಆರ್ is equal ಏನು? ಶೇಷ ರಿಮೈಂಡರ್ ಆರ್ ಈಕ್ವಲ್ ಏನು? P bracket A. ಇದು ನಮಗೆ ಶೇಷ ಪ್ರಮೇಯ. ಇಲ್ಲಿ ಶೇಷ ಪ್ರಮೇಯನ ಹಚ್ಚೋದೈತಿ. ಈಗ ನೋಡ್ರಿ, ಎಕ್ಸ್ ಮೈನಸ್ ಎ ಬದಲಿ ಇಲ್ಲಿ ವೈ ಪ್ಲಸ್ 1 ಐತಲ್ಲ, ಇದನ್ನ ಏನು ಮಾಡ್ಬೇಕು ನೀವು? ಎಕ್ಸ್ ವೈ ಪ್ಲಸ್ 1 ಅಂದರೆ ಇದನ್ನ ಹಿಂಗೆ ಬರ್ಕೋಬೇಕು, y minus of -1. ಈಗ ನಮಗೆ ಎಕ್ಸ್ ಜಾಗದಾಗ ವಾಯ್ ಆಯ್ತು, ಎ ಜಾಗದಾಗ ಎಷ್ಟು ಬಂತು? -1. ಹೌದಾ? ಈಗ ನೋಡ್ರಿ, ಪಿ ಆಫ್ ವೈ ಬರ್ಕೊಳ್ಳೋಣ, ಪಿ ಆಫ್ ವೈ ಬರ್ಕೊಳ್ಳೋಣ. Y raise to 97 plus ಎಷ್ಟೈತದ? 97 ಐತಿ. Y raise to 97 plus 97. ಅಲ್ಲೊಬ್ರು ಹಿಂದೆ ಹೋಗಿ ಯಾರು ಹೇಳ್ರಿ ಅವ್ರಿಗೆ, ಯಾರು ಒದ್ರಾಡ್ಬೇಡ ಅಂತ ಹೇಳ್ರಿ ಉರ್ದುದವ್ರಿಗೆ. ಏ ನೀವು ಬೇಡ, ಏ ತಮ್ಮ ಹುಡುಗ್ಯಾರ ಅವ್ರು ಯಾರು?
ಇಲ್ಲೇ ವಾಯ್ದ ಬೆಲೆ ಎಷ್ಟು ಹಾಕ್ಬೇಕು ನೋಡ್ರಿ. ಇಲ್ಲಿ ಗೊತ್ತಾಗೈತೆ ನಿಮಗೆ, ಇದನ್ನ ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ. ನಿಮ್ಮ ಆದರ್ಶ ರೂಪದೊಳಗೆ ಹೆಂಗೈತದ, ಇಲ್ಲಿ ಪಿ ಆಫ್ ವಾಯ್ ಅಂದ್ರೆ ಈ ಬೆಲೆ ಹಾಕ್ಬೇಕು, ಎ ಜಾಗದಾಗ ಎಷ್ಟೈತಿಲ್ಲ ಅದು ಆ ಬೆಲೆ ಹಾಕ್ಬೇಕು. ಅಂದ್ರೆ ಶೇಷ R is equal to P bracket ಉತ್ತರ ಎಷ್ಟು? -1. ಎನ ಸ್ಥಾನದಲ್ಲಿ ಇಲ್ಲಿ ನೋಡಿ, ಪಿ ಆಫ್ ಎಕ್ಸ್ ಅನ್ನು ಎಕ್ಸ್ ಮೈನಸ್ ಎದಿಂದ ಭಾಗಿಸಿದಾಗ ಸಿಗುವ ಶೇಷ R equal to P bracket A ಅಂತ ಐತಿ. ಹಾಗಾಗಿ ಎನ ಸ್ಥಾನದಲ್ಲಿ ನಿಮ್ಗೆ ಕೊಟ್ಟಿರ್ತಕ್ಕಂತಹ ಏನು ರೇಖಾತ್ಮಕ ಬಹುಪದೋಕ್ತಿ ಐತಲ್ಲ ಆ ಭಾಜಕ, ಅಲ್ಲಿ ಏನ ಬೆಲೆ ಎಷ್ಟೈತಿ? -1 ಆಗ್ತದ ಅನ್ನೋದು ನಾವು ತಿಳ್ಕೊಬೇಕು. ಈಗ ಬೆಲೆ ಹಾಕ್ತೇನೆ ನೋಡ್ರಿ, ಈಕ್ವಲ್ ಟು -1ರ ಘಾತ 97, ಆಮೇಲೆ ಪ್ಲಸ್ ಏನು ಬರಿಬೇಕು? 97. ಅಲ್ಲಿ ಯಾರೋ ಪೆನ್ ತೊಗೊಂಡು ಕೊಟ್ಟ ಕೊಟ್ಟ ಸಪ್ಲೈ ಮಾಡತ್ತೀರಿ ನೋಡಿ, ಬಂದ್ ಮಾಡ್ರಿ ಹುಡುಗ್ಯಾರ. ಹಾಂ, ಇಲ್ಲ ಎದ್ದು ಹೋಗ್ರಿ ಇಲ್ಲಿ. -1ರ ಘಾತ 97 ಐತಿ. 97 ಸಮಸಂಖ್ಯೆನೋ ಬೆಸ ಸಂಖ್ಯೆ? ಬೆಸ ಸಂಖ್ಯೆ. ಆಗಲೇ ಹೇಳಿದ್ನಲ್ಲ, -1ರ ಘಾತ ಬೆಸ ಇದ್ರೆ ಮೈನಸ್ ಉಳಿತೈತಿ, ಸಮ ಇದ್ರೆ ಮೈನಸ್ ಕ್ಯಾನ್ಸಲ್ ಆಗ್ತೈತಿ. ಇಲ್ಲಿ ಮೈನಸ್ ಉಳಿತೈತಿ ಅಂದ್ರೆ ಏನು ಬರಿಬೇಕು ನಾನು? -1 ಬರಿಬೇಕಿಲ್ಲ. -1 ಪ್ಲಸ್ 97, 97ದಾಗ 1 ಕಳೆದ್ರೆ 96. 96 ಐತಿ ನಿಮ್ಮ ಉತ್ತರದಾಗ? ಎಲ್ಲೈತದು? ಹಾಂ, ಡಿ ಆಪ್ಷನ್ದಾಗ ಐತೋ ಇಲ್ಲೋ? ಕಾಣಿಸ್ತಿಲ್ಲ ಎಲ್ಲರಿಗೂ? ಹಾಂ, ಡಿ ಸರಿಯಾಗಿರ್ತಕ್ಕಂಥ ಉತ್ತರ, ಡಿ 96 ಉತ್ತರ ಅಂತಕ್ಕಂಥದ್ದನ್ನು ನೋಡ್ತೀವಿ. ಮುಂದಿನ ಪ್ರಶ್ನೆ ನೋಡಿ, 1 ಎರಡಾಂಶವನ್ನು ಶೂನ್ಯತೆಯಾಗಿ ಹೊಂದಿರತಕ್ಕಂಥ ಬಹುಪದೋಕ್ತಿ. 1 ಎರಡಾಂಶ ಶೂನ್ಯತೆ ಇರಬೇಕು ಅಂದರೆ ಎಕ್ಸ್ is equal to ಎಷ್ಟು? 1 ಎರಡಾಂಶ. ಈಗ ನಿಮಗೆ ಅಪವರ್ತನ ಪ್ರಮೇಯ ಇಲ್ಲ, ಆ್ಯಕ್ಚುಲಿ ಅಪವರ್ತನ ಪ್ರಮೇಯಕ್ಕೆ ರಿಲೇಟೆಡ್ ಪ್ರಾಬ್ಲಮ್ ಇದ್ದಂಗೆ ಐತೆ. ಹಾಂ, ನೋಡ್ರಿ, ಒಂದು ಹಂಗೆ ಜನರಲ್ ಆಗಿ ನಿಮ್ಗೆ ಗೊತ್ತಿದೆ ಏನಂತಂದ್ರೆ, ಇದು ಶೂನ್ಯತೆ ಆಗ್ಬೇಕಂದ್ರೆ ಇದನ್ನ ತುಂಬಿದ್ರೆ ಇದ್ರೊಳಗೆ 0 ಬರ್ಬೇಕು. ಅದು ಎಲ್ಲಿ 0 ಬರ್ತೈತೆ ನೋಡ್ರಿ, ಹಂಗೆ ಓರಲ್ಲಿ ನೋಡ್ರಿ. ಇಲ್ಲಿ 1/2 ಹಾಕಿದ್ರೆ 4 ಕಳೆದ್ರೆ 0 ಬರಂಗಿಲ್ಲ, 1/2 2 ಕೂಡಿಸಿದ್ರೆ ಅದು 0 ಬರಂಗಿಲ್ಲ, 1/2 4 ಕೂಡಿಸಿದ್ರೆ ಅದು 0 ಬರಂಗಿಲ್ಲ. ಲಾಸ್ಟ್ ಡಿ ಆಪ್ಷನ್ದಾಗ ನೋಡಿ, 2x - 1 ಐತಲ್ಲ, ಇಲ್ಲೇ 2 ಗುಂಡ್ಲೆ ಎಕ್ಸ್ನ ಬೆಲೆ 1/2 ಹಾಕ್ತೀನಿ ನಾ, -1 2 2 ಕ್ಯಾನ್ಸಲ್ ಆಯಿತು, 1 - 1 ಅಂದ್ರೆ ಏನಾಯ್ತು? 0 ಬಂತು. ಅಂದ್ರೆ 1/2 ಯಾವ್ದ್ರ ಶೂನ್ಯತೆ ಆಗ್ತತಿ? 1/2 ಅನ್ನ ಶೂನ್ಯತೆಯಾಗಿ ಹೊಂದಿರತಕ್ಕಂತಹ ಬಹುಪದೋಕ್ತಿ ಯಾವ್ದಾಗಬೇಕು? 2x - 1. ಅಂದ್ರೆ ಡಿ 2x - 1 ನಮಗೇನಾಗ್ತದ? ಪರಿಹಾರ ಆಗ್ತದೆ. ಮುಂದಿನ ಪ್ರಶ್ನೆ, ಈ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ. ವರ್ಗ ಬಹುಪದೋಕ್ತಿ ಇರೋದ್ರಿಂದ ನೋಡಿ, ಮಹತ್ತಮ ಘಾತ ಎಷ್ಟೈತಿದ? 2 ಐತಿ. ವರ್ಗ ಬಹುಪದೋಕ್ತಿ ಇರೋದ್ರಿಂದ ಎಷ್ಟು ಶೂನ್ಯತೆಗಳನ್ನ ಹೊಂದಿರ್ತೈತಿ? 2 ಶೂನ್ಯತೆಗಳನ್ನ ಹೊಂದಿರ್ತೈತಿ. ಘನ ಬಹುಪದೋಕ್ತಿ ಇತ್ತಂದ್ರೆ 3 ಶೂನ್ಯತೆ ಹೊಂದಿರ್ತದೆ. ರೇಖಾತ್ಮಕ ಬಹುಪದೋಕ್ತಿ ಇತ್ತಂದ್ರೆ 1 ಶೂನ್ಯತೆ ಇರ್ತದೆ. ಇದು ನಿಮ್ಮ ತಲೆಯಲ್ಲಿ ಇರಲಿ. ಇದಕ್ಕೆ ನೇರ ಉತ್ತರ ಇದೆ. ಈ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಎಷ್ಟು ಬರಿಬೇಕು? ಬಿ 2 ಬರಿಬೇಕು, ಬಿ 2. ಇನ್ನು ಮುಂದಿನ ಪ್ರಶ್ನೆ ನೋಡಿ, ಇಲ್ಲೊಂದು ಇಂಟ್ರೆಸ್ಟಿಂಗ್ ರಿಲೇಷನ್ ಐತಿ. ಎಕ್ಸ್ ಪ್ಲಸ್ ವೈ ಪ್ಲಸ್ Z ಅಥವಾ ಹಿಂಗಿರ್ಬೇಕು ನಿಮಗೆ ಹೇಳಿದ್ ಎ ಪ್ಲಸ್ ಬಿ ಪ್ಲಸ್ ಸಿದಾಗ ಹೇಳಿರ್ಬೇಕು. ಎ ಪ್ಲಸ್ ಏನದು A plus B plus C, A plus B plus C equal to 0 ಆದರೆ ಒಂದು ಸಂಬಂಧ ಐತಿ ನೋಡ್ರಿ, A cube plus B cube plus C cube equal to ಏನಾಗಿರ್ತೈತಿ? 3 A B C. A plus B plus C equal to 0 ಆದ್ರೆ A cube plus B cube plus C cube equal to ಎಷ್ಟು? 0 ಆಗಿರ್ತೈತಿ. ಇಲ್ಲಿ ಲಕ್ಷ ಕೊಡ್ರಿ ಕೊಟ್ಟಿರ್ತಕ್ಕಂಥ ಸಮಸ್ಯೆ ಒಳಗೆ. ಇನ್ನೊಂದ್ಸಲ ಹೋಗಿ ಹೇಳ್ರಮ್ಮ, ಅವ್ರು ಮತ್ತೆ ಹೊಸವಾಗಿ ಬಂದಿರ್ತಾರೆ. ಈಗ ಅಂದ್ರೆ ನಿಲ್ಲಿ ಹೋಗ್ಬೇಕಲ್ಲೇ ಅನ್ನೋದು 5 ನಿಮಿಷ ನೋಡ್ರಿ. 3 ಪ್ಲಸ್ 5 ಐತಿ, ಆಮೇಲೆ ಮೈನಸ್ 8 ಐತಿ. ಇದನ್ನ ಹೆಂಗೆ ಬರೀಲ್ಲ, 3 ಪ್ಲಸ್ 5 ಪ್ಲಸ್ ಬ್ರಾಕೆಟ್ ಮೈನಸ್ 8 ಬರೀತೀನಿ. ಇವಷ್ಟು ಕೂಡಿಸ್ರೆ 0 ಅಂತೂ ಬರ್ತೈತಿ. 5 3 ಕೂಡಿಸ್ರೆ 8, ಪ್ಲಸ್ 8 ಮೈನಸ್ 8 ಅಂದ್ರೆ ಏನಾಕೈತದ? 0 ಆಕೈತಿ. ನೀ ಅಲ್ಲೇ ನಿಲ್ಲವಿ ಒಂದಿಟ ಈಕ್ವಲ್ ಟು ಏನಾಕತ್ತಿದ? 0 ಆಕೈತಿ. ನೋಡ್ರಿ ಇಲ್ಲಿ ನೋಡ್ಬೇಕು ನೀವು, ಎ ಈಕ್ವಲ್ ಟು ಎಷ್ಟು ಆಕತಿ? ಇಲ್ಲೇ 3 ಆಕತಿ. ಬಿ ಈಕ್ವಲ್ ಟು ಎಷ್ಟು ಆಕತಿ? 5 ಆಕತಿ. ಆಮೇಲೆ ಸಿ ಈಕ್ವಲ್ ಟು ಎಷ್ಟು ಆಕತಿ? ಮೈನಸ್ 8 ಆಕತಿ. A plus B plus C equal to 0 ಐತಿ. ಈ ಕಂಡೀಷನ್ ಬಂತ, A plus B plus C equal to 0 ಇರೋದ್ರಿಂದ A cube plus B cube plus C cube. ಆದ್ದರಿಂದ ಎ ಕ್ಯೂಬ್ ಅಂದ್ರೆ 3ರ ಘಾತ 3, ಬಿ ಕ್ಯೂಬ್ ಅಂದ್ರೆ 5ರ ಘಾತ 3, ಸಿ ಕ್ಯೂಬ್ ಅಂದ್ರೆ ಮೈನಸ್ 8ರ ಘಾತ 3 ಈಕ್ವಲ್ ಟು ಸೂತ್ರ ಏನ? 3 ಎ ಬಿ ಸಿ ಮ್ಯಾಲೆ ಬರ್ದೆ ನೋಡ್ರಿ, 3 ಗುಂಡ್ಲೆ ಎ ಗುಂಡ್ಲೆ ಬಿ ಗುಂಡ್ಲೆ ಸಿ. ಕನ್ಫ್ಯೂಸ್ ಮಾಡ್ಕೋಬೇಡ. 3 ಎ ಬಿ ಸಿ ಉತ್ತರ ಇದಕ್ಕೆ. ಎ ಬಿ ಸಿ ಯಾವ ಅನ್ನೋದು ಕರೆಕ್ಟ್ ಗೊತ್ತಾಗ್ಬೇಕು. ಎ ಅಂದ್ರೆ ಎಷ್ಟೈತಿ? 3, ಅದಕ್ಕೆ ಬ್ರಾಕೆಟ್ ಹಾಕಿದ್ದೀನಿ ನೋಡೋಣ. ಬಿ ಅಂದ್ರೆ ಎಷ್ಟೈತಿ? 5. ಸಿ ಅಂದ್ರೆ ಮೈನಸ್ 8 ತಗೋಬೇಕು. ಬಾಯ್ ಮಿಸ್ಟೇಕ್ ನೀವು ಇಲ್ಲಿ ಹಿಂಗೆ ಬ್ರಾಕೆಟ್ ಹಾಕಿ ಬರ್ಕೋಲಿಲ್ಲ ಅಂದ್ರೆ ಏನು ಮಾಡ್ತೀರಿ? ಬರೇ 8 ತೊಗೊಂಡ್ಬಿಡ್ತೀರಿ, ಇಲ್ಲಿ ಯಾಕೆ ತಪ್ತೈತಿ. ಈಗ ನೋಡ್ರಿ ಇದನ್ನ ಗುಣಿಸ್ರಿ, 3 ಮೂರ್ಲೆ 9, 9 ಐದ್ಲೆ 45, 45ಕ್ಕೆ 8ಲೆ ಗುಣಿಸ್ರಿ, 8 ಐದ್ಲೆ 40, 4 ಇಲ್ಲ 8 ನಾಲ್ಕಲೆ 32, 1 4 36, ಮೈನಸ್ ಚಿಹ್ನೆ ಇಡ್ಬೇಕಿಂದ 360 ನೆಗೆಟಿವ್ ಸೈನ್ ಎಲ್ಲೈತಿ? ಆಪ್ಷನ್ ಸಿದಾಗ ಐತೆ ಅಲ್ಲೋ? ಸಿ ಇದ್ದದ್ದು ನಮಗೇನಾಗತ್ತ ಸರಿಯಾಗಿರ್ತಕ್ಕಂಥ ಉತ್ತರ ಅನ್ನೋದನ್ನ ನೋಡ್ತೀವಿ.